ಬಸವನ ಗುಡಿ ನೋಡಿದ್ದೀರಾ? <laughs> ಅಫ್ಕೋರ್ಸ್ ಓಡಾಡೇ ಇರ್ತೀರಾ. ಮುಂಚೆ ಏನಿತ್ತದು? ಮುಂಚೆ ಅದನ್ನು ಬಸವನ ಹಳ್ಳ ಅಂತ ಕರಿತಾಯಿದ್ರು. ಯಾಕೆ ಯಾಕೆ ಅಂತಂದರೆ ಪ್ರಖ್ಯಾತ ವೃಷಭಾವತಿ ನದಿ ಈ ಬಸವನ ಪಾದದಿಂದನೇ ಅಲ್ವೇನ್ರಿ ಹುಟ್ಟಿದ್ದು ನೋಡಿ ಇಲ್ಲಿ. ಹಾಗಾಗಿ ಅದನ್ನು ಬಸವನ ಹಳ್ಳ ಅಂತ ಕರಿತಾಯಿದ್ರು. ಅದಾದಮೇಲೆ ಬಸವನ ಹಳ್ಳಿ ಆಯಿತು. ಯಾಕೆಂದರೆ ಜನವಸತಿ ಬಂತು ಕೆಂಪೇಗೌಡರ ಕಾಲದಲ್ಲಿ, ಬಸವನ ಹಳ್ಳಿ ಅಂತಾಯಿತು. ಇನ್ನೊಂದು ಸ್ವಲ್ಪ ಇಂಪ್ರೂವ್ ಆಯಿತು, ಬಸವನಪುರ ಅಂತಾಯಿತು. ಬಸವನ ಹಳ್ಳ, ಬಸವನ ಹಳ್ಳಿ, ಬಸವನಪುರ ಆಗಿ ನಮ್ಮ ಕಾಲಕ್ಕೆ ಬಸವನ ಗುಡಿ. ಹೆಂಗೆ ಅಲ್ಲಿ ಇದೆಯಲ್ಲ ದೊಡ್ಡ ಗಣಪತಿ ದೇವಸ್ಥಾನ ಇರಲಿಲ್ಲ ಕೆಂಪೇಗೌಡರ ಕಾಲದಲ್ಲಿ, ಅದು ಬಯಲು ಗಣಪತಿ ಆಗಿತ್ತು. ಕೆಂಪೇಗೌಡರು ಅದನ್ನು ಹಂಪಿಯಲ್ಲಿ ಹೇಗಿದೆ ಬೆಂಗಳೂರನ್ನು ಹಾಗೆ ಕಟ್ಟಬೇಕು ಅಂತ ಮಹದಾಸೆಯನ್ನು ಹೊಂದಿದ್ದಂಥ ಧೀಮಂತ ನಾಯಕ. ಅದು ಬಯಲು ಗಣಪತಿ ಆಗಿತ್ತು. ಆಮೇಲೆ 65-66ರಲ್ಲಿ ಅದು ಗುಡಿ ಕಟ್ಟಿದ್ರು. ಗೊತ್ತಾಯ್ತಲ್ವಾ? ಬಸವನ ಹಳ್ಳ, ಬಸವನ ಹಳ್ಳಿ, ಬಸವನಪುರ, ಬಸವನ ಗುಡಿ. ಇನ್ನೊಂದು ವಿಚಾರ ಏನು ಗೊತ್ತಾ? ಬಸವನ ಗುಡಿಲಿ ಗಾಂಧಿ ಬಜಾರ್ ಅಂತಿದೆ. ಏನು ಗಾಂಧಿ ಬಜಾರ್ ಅಂದರೆ 1934ರಲ್ಲಿ ಮಹಾತ್ಮ ಗಾಂಧಿಯವರು ಬಸವನಗುಡಿಗೆ ಬಂದು ಅಲ್ಲೊಂದು ಲೈಬ್ರರಿ ಓಪನ್ ಮಾಡಿದ್ರು. ಅದರ ನೆನಪಿಗೆ ಅವರು ಬಂದು ಓಡಾಡಿದ ಜಾಗವನ್ನು ಗಾಂಧಿ ಬಜಾರು ಅಂತ ಕರಿತೀವಿ. ಗೊತ್ತಾಯ್ತಲ್ವಾ? ಬಸವನ ಹಳ್ಳ, ಬಸವನ ಹಳ್ಳಿ, ಬಸವನಪುರ, ಬಸವನ ಗುಡಿ, ಗಾಂಧಿ ಬಜಾರು ಎಲ್ಲ ನೆನೆಸ್ಕೋಬೇಕು ನೀವು.